ಎಲ್ರಿಗೂ ನಮಸ್ಕಾರ. ಗೆಳತಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಹೊಸ ಮನೆಗೆ ವಾಸ್ಕಲ್ ನಿಲ್ಲಿಸುವಾಗ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮನೆಯ ಹೊಸ ಮನೆ ವಾಸ್ಕಲ್ ಪೂಜೆನ ಯಾವ ರೀತಿ ಮಾಡಿದೆ ಅಂತ ವಿಡಿಯೋಗಳನ್ನ ಇತ್ತು, ಅದನ್ನ ಶೇರ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ನನಗೆ ಗೊತ್ತಿಲ್ಲದಾಗೆ ಆ ವಿಡಿಯೋಗಳನ್ನ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ನಾನು ಯಾವ ಥರ ಪೂಜೆ ಮಾಡಿದ್ದೆ ಅನ್ನೋದನ್ನ ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಖಂಡಿತ ಇದು ನಿಮಗೆ ಯೂಸ್ಫುಲ್ ಆಗುತ್ತೆ. ತುಂಬ ಸರಳವಾದ ವಿಧಾನ, ಹಾಗೆ ಸರಿಯಾದ ವಿಧಾನ ಅಂತಾನೆ ಹೇಳ್ಬೋದು. ಒಬ್ಬೊಬ್ರು ಅವ್ರವ್ರದೇ ಪದ್ಧತಿ ಪ್ರಕಾರ ಮಾಡ್ಕೊಂಡು ಹೋಗ್ತಾರೆ. ಕೆಲವು ಸಲ ಏನಾಗುತ್ತೆ ಅಂದ್ರೆ, ಬಿಲ್ಡಿಂಗ್ ಸ್ಟ್ರಕ್ಚರ್ ಎಲ್ಲ ಕಂಪ್ಲೀಟ್ ಆಗಿ ಪ್ಲಾಸ್ಟಿಂಗ್ ಮಾಡೋ ಟೈಮಲ್ಲಿ ವಾಸ್ಕಲ್ ನಿಲ್ಲಿಸ್ತಾರೆ. ಕೆಲವರು ಅರ್ಧ ಗೋಡೆ ಎದ್ದ ಮೇಲೆ ವಾಸ್ಕಲ್ ನಿಲ್ಲಿಸಿ ಕಂಪ್ಲೀಟ್ ಮಾಡ್ತಾ ಹೋಗ್ತಾರೆ. ಈ ವಾಸ್ಕಲ್ ಪೂಜೆನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಯಾವ ಯಾವ ವಸ್ತುಗಳನ್ನ ನೀವು ತಗೊಂಡು ಹೋಗ್ಬೇಕು, ಯಾವ ರೀತಿ ತಯಾರಿ ಮಾಡ್ಕೋಬೇಕು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಹಿಂದಿನ ದಿನ ನೀವು ಅದನ್ನೆಲ್ಲ ತಂದಿಟ್ಕೋಬೇಕು. ಮೊದಲು ನೋಡಿ, ಈ ರೀತಿ ನವಧಾನ್ಯಗಳನ್ನೆಲ್ಲ ಸೇರಿಸಿಟ್ಕೋಬೇಕು. ರಾಗಿ, ಭತ್ತ, ತೊಗರಿಬೇಳೆ, ಹೆಸರುಕಾಳು, ಹುರುಳಿಕಾಳು, ಕಡಲೆಕಾಳು, ಅವರೆಕಾಳು, ಮತ್ತೆ ಗೋಧಿ, ಅದ್ರ ಜೊತೆಗೆ ಹತ್ತಿ ಬೀಜ. ಇದು ಗ್ರಂಥಿ ಅಂಗಡಿಗಳಲ್ಲಿ ಸಿಗುತ್ತೆ, ಕೊಡ್ತಾರೆ ನಿಮಗೆ. ಒಂದು 5 ರೂಪಾಯಿ 10 ರೂಪಾಯಿ ಕೂಡ ಕೊಡ್ತಾರೆ, ಅದನ್ನ ತಗೊಳ್ಳಿ. ಇದಿಷ್ಟನ್ನು ಕೂಡ ಮಿಕ್ಸ್ ಮಾಡಿ ನೀವು ಎಷ್ಟು ವಾಸ್ಕಲ್ನ ನಿಲ್ಲಿಸ್ತಾ ಇದ್ದೀರಾ, ಮೇನ್ ಡೋರು ಮತ್ತೆ ಪೂಜಾ ರೂಮ್ ಅದನ್ನ ಲೆಕ್ಕ ಹಾಕೊಳ್ಳಿ. ಬೆಡ್ರೂಮ್ದೆಲ್ಲ ಲೆಕ್ಕ ಹಾಕೊಳಕ್ ಹೋಗ್ಬೇಡಿ. ಅದನ್ನ ಬೇಕಾದ್ರೆ ಅವ್ರು ಯಾವಾಗ ಬೇಕಾದ್ರೂ ನಿಲ್ಲಿಸ್ಕೋಬಹುದು. ಆದ್ರೆ ಮೇನ್ ಡೋರು ಮತ್ತೆ ಪೂಜಾ ರೂಮ್ದು ಮಾತ್ರ ಸರಿಯಾದ ಮುಹೂರ್ತದಲ್ಲೇನೆ ನಿಲ್ಲಿಸ್ಬೇಕು. ನೀವು ಬಾಡಿಗೆ ಮನೆಗಳನ್ನು ಕೂಡ ಮಾಡಿದೀರಾ ಅಂದ್ರೆ ಅದಕ್ಕೂ ಸೇರಿಸಿ ಲೆಕ್ಕ ಹಾಕೋಬೇಕು. ಬಿಳಿ ಕಾಟನ್ ಬಟ್ಟೆನ ಹಳದಿ ಮಾಡಿ, ಅಂದ್ರೆ ಅರಿಶಿನ ಹಾಕಿ ಅದನ್ನ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿಟ್ಕೊಳ್ಳಿ. ಸಣ್ಣ ಸಣ್ಣ ಗಂಟನ್ನ ಕಟ್ಟಿಟ್ಕೊಂಡ್ರೆ ಸಾಕಾಗತ್ತೆ. ಅದನ್ನ ಲೆಕ್ಕ ಹಾಕೊಂಡು ಎಷ್ಟು ಬೇಕು ಅಂತ ನೀವು ಈ ತರ ಪೊಟ್ಣಗಳನ್ನ ಕಟ್ಟಿಟ್ಕೋಬೇಕು. ಅದಾದ್ಮೇಲೆ ನವರತ್ನದ ಹರಳುಗಳು ಈ ತರದ್ದು ಬಾಕ್ಸ್ ಸಿಗುತ್ತೆ. ಪ್ರತಿಯೊಂದು ಗ್ರಂಥಿಗೆ ಅಂಗಡಿಗಳಲ್ಲೂ ಇದು ಸಿಗುತ್ತೆ. ವಾಸ್ಕಲ್ ಪೂಜೆ ಐಟಮ್ಸ್ ಕೊಡಿ ಅಂದ್ರೆ ಅವರೇ ಎಲ್ಲನೂ ಕೂಡ ಕೊಟ್ಬಿಡ್ತಾರೆ. ನಿಮಗೆ ಮನೇಲಿ ನವಧಾನ್ಯಗಳನ್ನ ಮಿಕ್ಸ್ ಮಾಡೋದಕ್ಕೆ ಗೊತ್ತಾಗಲ್ಲ ಅಂದ್ರೆ ಗ್ರಂಥಿಗೆ ಅಂಗಡಿನಲ್ಲೇ ನೀವು ಕೇಳಿ ತಗೊಂಡು ಅವರು ಕಾಳುಗಳದ್ದು ಪ್ಯಾಕೆಟ್ ಕೊಡ್ತಾರೆ. ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ನೀವು ಈ ರೀತಿ ಅರಿಶಿಣದ ಬಟ್ಟೆಯಲ್ಲಿ ಅದನ್ನ ಗಂಟು ಕಟ್ಕೋಬಹುದು. ಈ ತರ ನವರತ್ನದ ಹರಳು ಮತ್ತೆ ಪಂಚಲೋಹ ಇರುವಂತದ್ದು, ಅದ್ರ ಜೊತೆಗೆ ಒಂದು ವಾಸ್ತು ಪುರುಷ ಇರತ್ತೆ. ಇದಿಷ್ಟು ಕೂಡ ಸೆಟ್ಟು ಹಾಗೆ ಸಿಗುತ್ತೆ. 30ರಿಂದ 120 ರೂಪಾಯಿವರೆಗೂ ಕೂಡ ನಿಮ್ಗೆ ಈ ಡಬ್ಬಿ ಸಿಗುತ್ತೆ. ಸಣ್ಣದು ದೊಡ್ಡದು ಸಿಗುತ್ತೆ. ನೀವು ಎಷ್ಟು ಬೇಕಾದ್ರೂ ತಗೋಬಹುದು, ಯಾವ ರೇಟಿಂದ ಬೇಕಾದ್ರೂ ತಗೋಬಹುದು. ಜಾಸ್ತಿ ಬೆಲೆದೇನೆ ತಂದಿಡ್ಬೇಕು ಅಂತ ಏನೂ ಇಲ್ಲ, ಕಡಿಮೆ ಬೆಲೆದು ಕೂಡ ತಗೋಬಹುದು. 30 ರೂಪಾಯಿಯಲ್ಲೂ ಸಿಗುತ್ತೆ. ಜಾಸ್ತಿ ಮನೆಗಳಿದ್ರೆ ಕಡಿಮೆ ಬೆಲೆ ತಗೊಳ್ಳಿ, ಒಂದೋ ಎರಡೋ ಮನೆ ಇದ್ರೆ ಜಾಸ್ತಿ ಬೆಲೆದೇ ತಗೊಳ್ಳಿ. ನವಧಾನ್ಯ ಮತ್ತೆ ನವರತ್ನಗಳನ್ನ ನವಗ್ರಹಗಳ ಒಂದು ಆಶೀರ್ವಾದಕ್ಕೋಸ್ಕರ, ಅದರ ಒಂದು ಪ್ರಭಾವ ಇರ್ಲಿ ಅನ್ನೋದಕ್ಕೋಸ್ಕರ ಇದನ್ನ ಇಡುವಂಥದ್ದು. ಇನ್ನು ಪಂಚಲೋಹ ಅಂದ್ರೆ ಪಂಚಭೂತಗಳ ಒಂದು ಅನುಗ್ರಹಕ್ಕಾಗಿ ಆ ಒಂದು ಶಕ್ತಿ, ಆ ಒಂದು ಎನರ್ಜಿ ಇರ್ಲಿ ಅಂತ ಹೇಳಿ ಪಂಚಲೋಹಗಳನ್ನ ಇಡುವಂಥದ್ದು. ಇನ್ನು ವಾಸ್ತು ಪುರುಷ ಅದ್ರ ಜೊತೆನೆ ಇರುತ್ತೆ, ಚಿಕ್ಕದಾಗಿರುತ್ತೆ. ಅದು ಮನೇಲಿ ಯಾವುದೇ ರೀತಿ ವಾಸ್ತು ದೋಷಗಳಿದ್ರೆ ಅದ್ರ ನಿವಾರಣೆಗೋಸ್ಕರ ಇಡುವಂಥದ್ದು. ಇದಿಷ್ಟು ಕೂಡ ಒಂದೇ ಬಾಕ್ಸ್ ಅಲ್ಲಿ ಇರುತ್ತೆ. ಇದನ್ನ ನೀವು ತಗೋಬೇಕು. ಇದ್ರ ಜೊತೆಗೆ ಮನೇಲಿ ಏನಾದ್ರೂ ಚಿನ್ನ ಅಥವಾ ಬೆಳ್ಳಿ ಆಭರಣಗಳು, ವಸ್ತುಗಳು ಮುರಿದೋಗಿರೋದು, ಹಳೇದು ನೀವೇನಾದ್ರೂ ಎತ್ತಿಟ್ಟಿದ್ರೆ ಅದನ್ನು ಕೂಡ ಇದ್ರ ಜೊತೆಗೆ ಸೇರಿಸಿ ಇದನ್ನ ನೀವು ವಾಸ್ಕಲ್ ಕೆಳಗಡೆ ಇಡಬಹುದು. ಇದ್ರೆ ಅದನ್ನೆಲ್ಲ ನೀವು ತೆಗೆದಿಟ್ಕೊಳ್ಳಿ. ಇದ್ರ ಜೊತೆಗೆ ಅರಿಶಿನ, ಕುಂಕುಮ, ಗೋಮೂತ್ರ ಮತ್ತೆ ದೇವಸ್ಥಾನದ ತೀರ್ಥಗಳಾಗಿರ್ಬಹುದು ಅಥವಾ ನಿಮ್ಮ ಮನೆ ಅಕ್ಕಪಕ್ಕ ಇರುವಂತ ದೇವಸ್ಥಾನದಲ್ಲಿ ದೇವರಿಗೆ ಅಭಿಷೇಕ ಮಾಡಿಸಿರುವಂತ ತೀರ್ಥ ಕೂಡ ತಂದಿಟ್ಕೊಳ್ಳಿ. ದೇವರಿಗೆ ಅರ್ಚನೆ ಮಾಡಿರುವಂತ ಹೂಗಳನ್ನ ತಂದಿಟ್ಕೊಳ್ಳಿ. ಮತ್ತೆ ಒಂದು ಬಟ್ಲಲ್ಲಿ ಅಕ್ಷತೆ, ರಂಗೋಲಿ ಪುಡಿ, ಗೆಜ್ಜೆ ವಸ್ತ್ರ, ಎಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ಹೂವು, ಮಾವಿನ ಸೊಪ್ಪು ಇದನ್ನೆಲ್ಲ ರೆಡಿ ಮಾಡಿಟ್ಕೊಳ್ಳಿ. ಹಾಗೆ ಒಂದು ಬಾಟ್ಲಲ್ಲಿ ನೀರು ತಗೊಳ್ಳಿ. ಇದ್ರ ಜೊತೆಗೆ ಸ್ವಲ್ಪ ನಾಟಿ ಕಡಲೆಕಾಳು ಮತ್ತೆ ಅಕ್ಕಿ ಒಂದು 50 ಗ್ರಾಮ್ಗಿಂತ ಕಡಿಮೆ ಹಿಂದಿನ ದಿನ ರಾತ್ರಿನೇ ನೆನೆಸಿಟ್ಬಿಡಿ. ಇದು ತುಂಬಾನೇ ಶ್ರೇಷ್ಠವಾದ್ದು. ಕಡಲೆಕಾಳು ಗುರುಗಳ ತತ್ವ ಇರುವಂಥದ್ದು, ಇನ್ನು ಅಕ್ಕಿ ಚಂದ್ರ ಮತ್ತೆ ಶಿವನ ತತ್ವ ಇರುವಂಥದ್ದು, ತುಂಬಾ ಒಳ್ಳೇದು. ಇದನ್ನ ಹೊಸ್ಲು ಪೂಜೆ ನಾವು ಮಾಡಿದಾಗ ಹೊಸ್ಲತ್ರ ಹಾಕ್ಬೇಕು, ಆ ಕಡೆ ಈ ಕಡೆ ಸ್ವಲ್ಪ ಸ್ವಲ್ಪ ಹಾಕ್ಬೇಕು. ಜೊತೆಗೆ ಪೂಜೆ ಆದ್ಮೇಲೆ ಅಲ್ಲಿರೋರೆಲ್ರಿಗೂ ಇದನ್ನ ಪ್ರಸಾದದ ತರ ಕೊಡ್ಬೋದು, ತುಂಬಾ ಒಳ್ಳೇದು. ನಮ್ಮ ಹಳ್ಳಿ ಕಡೆ ಇದನ್ನೆಲ್ಲ ಪಾಲಿಸ್ತಾರೆ. ಮದುವೆ ಸಂದರ್ಭದಲ್ಲಿ ಚಪ್ರದ ಪೂಜೆ ಮಾಡಿದಾಗ್ಲೂ ಕೂಡ ಈ ರೀತಿ ಹಸಿ ಅಕ್ಕಿ, ಹಸಿ ಕಡಲೆಕಾಳನ್ನ ಪೂಜೆಗಿಟ್ಟು ಆಮೇಲೆ ಎಲ್ರಿಗೂ ಅಲ್ಲಿ ಪೂಜೆಗೆ ಬಂದಿರೋರೆಲ್ರಿಗೂ ಪ್ರಸಾದದ ತರ ಕೊಡ್ತಾರೆ. ಏನಂದ್ರೆ ಗುರು ಮತ್ತೆ ಚಂದ್ರನ ಆಶೀರ್ವಾದ ಇರ್ಲಿ ಅಂತ ಹೇಳಿ ಒಂದು ಆ ಪಾಸಿಟಿವ್ ಎನರ್ಜಿ ಮನೆ ಒಳಗಡೆ ಬರ್ಬೇಕು. ನಾವೀಗ ಬಾಗ್ಲನ್ನ ಇಟ್ಟ ಮೇಲೆ ಅಲ್ಲಿಂದ ಒಂದು ಒಳ್ಳೆಯ ಪಾಸಿಟಿವ್ ಎನರ್ಜಿ ಒಳಗಡೆ ಬರ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ಇದನ್ನೆಲ್ಲ ಮಾಡ್ಲೇಬೇಕು. ಇದಿಷ್ಟನ್ನು ಹಿಂದಿನ ದಿನನೇ ನೀವು ರೆಡಿ ಮಾಡಿ ಇಟ್ಕೋಬೇಕು. ಅದ್ರ ಜೊತೆಗೆ ಮಾರನೇ ದಿನ ಪೂಜೆ ಆದ್ಮೇಲೆ ಅಲ್ಲಿರೋರ್ಗೆ ಸ್ವಲ್ಪ ಪ್ರಸಾದ ಕೊಡೋದಕ್ಕೆ ಅಂತ ಹೇಳಿ ನೀವು ಕಡಲೆಕಾಳು ಉಸ್ಲಿನೋ ಅಥವಾ ಸಿಹಿ ಅವಲಕ್ಕಿನೋ ಸಜ್ಜಿಗೆನೋ ಏನಾದ್ರೂ ಒಂದ್ ಸ್ವಲ್ಪ ಮನೆಯಿಂದ ಮಾಡ್ಕೊಂಡು ತಗೊಂಡು ಹೋಗಿ. ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ ಮನೆಯಲ್ಲಿ ಪೂಜೆ ಮಾಡಿ ನಿಮ್ಮ ಮನೆ ದೇವರಿಗೆ 11 ರೂಪಾಯಿ ಕಾಣಿಕೆಯನ್ನ ಎತ್ತಿಡ್ಬೇಕು. ಇದು ತುಂಬಾನೇ ಮುಖ್ಯ. ಅರ್ಧದಷ್ಟು ಕೆಲಸ ಆದ್ಮೇಲೆ ಈಗ ವಾಸ್ಕಲನ್ನ ಇಡುವಂಥದ್ದು. ಇಲ್ಲಿಂದ ಮುಂದಕ್ಕೆ ಕೆಲಸ ಸರಾಗವಾಗಿ ಚೆನ್ನಾಗ್ ಆಗ್ಬೇಕು, ಎಲ್ಲ ರೀತಿಯಿಂದನೂ ಅನುಕೂಲ ಆಗ್ಬೇಕು ಅಂತ ಅಂದ್ರೆ ಮನೆ ದೇವರ ಆಶೀರ್ವಾದ ಬೇಕೇ ಬೇಕು. ಹಾಗಾಗಿ ಕಾಣಿಕೆ ದುಡ್ಡನ್ನ ಎತ್ತಿಟ್ಟು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಇಲ್ಲಿ ತನಕ ಎಲ್ಲ ಕೆಲಸ ಚೆನ್ನಾಗಾಗಿದೆ, ಇನ್ನು ಮುಂದಕ್ಕೂ ಕೂಡ ನಿಮ್ಮ ಆಶೀರ್ವಾದದ ಜೊತೆಗೆ ಕೆಲಸ ಕಂಪ್ಲೀಟ್ ಆಗ್ಬೇಕು, ಚೆನ್ನಾಗ್ ಆಗ್ಬೇಕು, ಎಲ್ಲ ರೀತಿ ಅನುಕೂಲನೂ ಆಗ್ಬೇಕು ಅಂತ ಕೇಳ್ಕೊಂಡು ಮನೇಲಿ ಪೂಜೆ ಮಾಡ್ಕೊಂಡು ಆಮೇಲೆ ನೀವು ಹೊರಡ್ಬೇಕು. ಹೊರಡುವಾಗ ನಿಮ್ಮ ಜೊತೆನಲ್ಲಿಯೇ ಒಂದು ಗಣಪತಿ ವಿಗ್ರಹನ ತಗೊಂಡು ಹೋಗಿ. ಇದನ್ನಂತೂ ಮರೀಲೇಬೇಡಿ. ಬೆಳ್ಳಿ ಅಥವಾ ಹಿತ್ತಾಳೆ ಗಣಪತಿ, ನೀವು ಮನೇಲಿ ಪೂಜೆ ಮಾಡುವಂತ ಗಣಪತಿ ವಿಗ್ರಹನೇ ತಗೊಂಡು ಹೋಗಿ, ತುಂಬಾನೇ ಒಳ್ಳೇದು. ಅದ್ರ ಜೊತೆಗೆ ಸ್ವಲ್ಪ ಹಾಲು ಮತ್ತೆ ತುಪ್ಪ, ತುಪ್ಪ ಇಲ್ಲಾಂದ್ರೆ ಜೇನುತುಪ್ಪ ಕೂಡ ತಗೊಂಡು ಹೋಗ್ಬೋದು. ಆದ್ರೆ ಇದೆಲ್ಲ ಅಂತೂ ಬೇಕೇ ಬೇಕು. ಇದಿಷ್ಟು ಸಾಮಗ್ರಿಗಳನ್ನ ನೀವು ರೆಡಿ ಮಾಡಿ ತಗೊಂಡು ಹೋಗಿ. ಗಣಪತಿ ವಿಗ್ರಹ ಏನಾದ್ರೂ ಇಲ್ಲ ಅಂದ್ರೆ ಸಗಣಿಯಿಂದನೋ ಅಥವಾ ಅರಿಶಿಣದಿಂದನೋ ಗಣಪತಿ ವಿಗ್ರಹನ ಅಂದ್ರೆ ಗಣಪತಿನ ಮಾಡ್ಕೊಂಡು ಅದಕ್ಕೆ ಒಂದು 21 ಗರಿಕೆನ ಇಟ್ಟು ಪೂಜೆ ಮಾಡ್ಬೇಕು. ಆದ್ರೆ ವಿಗ್ರಹ ಇದ್ರೂ ಕೂಡ ಮನೆಯಿಂದ ಹೇಗ್ ತಗೊಂಡೋಗೋದು ಅಂತ ಹೇಳಿ ಹಾಗೆ ಹೋಗ್ಬೇಡಿ, ಅಥವಾ ಅರಿಶಿಣದಿಂದನೋ ಸಗಣಿಯಿಂದನೋ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಗೆ ಹೋಗಕ್ ಹೋಗ್ಬೇಡಿ. ಬಾಗಿಲು ಪೂಜೆ ಮಾಡುವಾಗ ಗಣಪತಿ ವಿಗ್ರಹ ಇಟ್ಟು ಪೂಜೆ ಮಾಡೋದು ತುಂಬಾನೇ ಶ್ರೇಷ್ಠ.
ಇದನ್ನೆಲ್ಲ ಸಿದ್ಧತೆ ಮಾಡಿಕೊಂಡು ನೀವು ಮನೆ ಹತ್ರ ಹೋಗ್ಬೇಕು. ಗುರುವಾರ, ಶುಕ್ರವಾರ ತುಂಬಾನೇ ಒಳ್ಳೆ ದಿನ, ಅಥವಾ ಬೇರೆ ಇನ್ಯಾವುದೇ ದಿನಗಳಲ್ಲಿ ಒಳ್ಳೆ ತಿಥಿ ನಕ್ಷತ್ರ ಇದ್ರೆ ಆ ದಿನ ಕೂಡ ಮಾಡಬಹುದು. ಆದ್ರೆ ನಿಮಗ್ ನೀವೇ ಕ್ಯಾಲೆಂಡರ್ ನೋಡ್ಕೊಂಡು ಡೇಟ್ ಫಿಕ್ಸ್ ಮಾಡಕ್ ಹೋಗ್ಬೇಡಿ. ಪುರೋಹಿತರ ಹತ್ರ ಕೂತ್ಕೊಂಡು ಕೇಳ್ಕೊಂಡು ಒಳ್ಳೆ ಮುಹೂರ್ತ ಇಡಿಸ್ಕೊಂಡು ನೀವು ಈ ಕೆಲಸ ಮಾಡಿ. ಯಾಕಂದ್ರೆ ಬಾಗಿಲು ಅನ್ನೋದು ಮನೆಗೆ ತುಂಬಾನೇ ಮುಖ್ಯ. ಅದ್ರ ಮುಖಾಂತರನೇ ನಮಗೆ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ, ದೇವತೆಗಳು ಒಳಗಡೆಗೆ ಆಹ್ವಾನ ಆಗುವಂತ ಜಾಗ. ಹಾಗಾಗಿ ಹೇಳ್ತಾ ಇದ್ದೀನಿ. ಮತ್ತೆ ಮನೇಲಿ ನೀವು ಎಷ್ಟು ಮನೆ ಕಟ್ಟಿರ್ತೀರಾ ಅಂದ್ರೆ ಬಾಡಿಗೆ ಮನೆ ಆಗಿರ್ಬೋದು, ನೀವು ವಾಸ ಮಾಡೋದಕ್ಕೆ ಆಗಿರ್ಬೋದು, ಎಷ್ಟು ಮನೆ ಇರುತ್ತೋ ಎಲ್ಲಾ ಮನೆಗಳಿಗೂ ಕೂಡ ಮೇನ್ ಡೋರ್ ಅಥವಾ ಪೂಜಾ ರೂಮ್ದು ಒಂದೇ ದಿನನೇ ನಿಲ್ಲಿಸ್ಬೇಕು ವಾಸ್ಕಲ್ನ. ಕೆಲವ್ರು ಹೇಳ್ಬಿಡ್ತಾರೆ, ಕೆಲ್ಸ ಏನಾದ್ರೂ ಅವ್ರಿಗೆ ಅರ್ಜೆಂಟ್ ಇದ್ರೆ ನಿಮ್ ಮನೆದು ಮೇನ್ ಡೋರ್ನ ಒಂದ್ ಇಟ್ಕೊಂಡ್ಬಿಡಿ ಒಳ್ಳೆ ಟೈಮಲ್ಲಿ, ಮಿಕ್ಕಿದೆಲ್ಲ ನಾವೇ ನಿಲ್ಲಿಸ್ಬಿಡ್ತೀವಿ, ನಾವೇ ಒಳ್ಳೆ ದಿನ ನೋಡಿ ಇಟ್ಕೊಳ್ತೀವಿ ಅಂತ ಹೇಳ್ತಾರೆ. ದಯವಿಟ್ಟು ಇದಕ್ ಮಾತ್ರ ಒಪ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಬೆಡ್ರೂಮ್ದು ಅಂತದೆಲ್ಲ ಬೇಕಾದ್ರೆ ಅವ್ರು ಯಾವಾಗಾದ್ರೂ ನಿಲ್ಲಿಸ್ಕೊಳ್ಳಿ, ಆದ್ರೆ ಮೇನ್ ಡೋರು ಮತ್ತೆ ಪೂಜಾ ರೂಮ್ದು ಮಾತ್ರ ಎಲ್ಲಾ ಮನೆಗಳಿಗೆ, ನೀವು ಬಾಡಿಗೆ ಕೊಡೋ ಮನೇನೂ ಆಗಿರ್ಬಹುದು, ಒಂದೇ ದಿನ ವಾಸ್ಕಲ್ ನಿಲ್ಸಿ ಪೂಜೆ ಮಾಡ್ಬೇಕಾಗತ್ತೆ. ಇದನ್ನ ಮಾತ್ರ ನೆನ್ಪಿಟ್ಕೊಳ್ಳಿ. ಇದಾದ್ಮೇಲೆ ನೀವು ಮನೆ ಹತ್ರ ಹೋಗ್ತೀರಾ. ಕೆಲವು ಸಲ ಏನಾಗುತ್ತೆ ಅಂದ್ರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇನೆ ಕಾರ್ಪೆಂಟರ್ ಬಂದು ವಾಸ್ಕಲ್ನ ನಿಲ್ಲಿಸ್ಬಿಡ್ತಾರೆ. ಕರೆಕ್ಟಾಗಿ ನೋಡ್ಕೊಂಡು ಅವರು ನಿಲ್ಲಿಸ್ತಾರೆ. ಕೆಲವು ಸಲ ಏನಾಗುತ್ತೆ, ನೀವು ಹೋಗಿ ವಾಸ್ಕಲ್ಗೆ ಪೂಜೆ ಮಾಡಾದ್ಮೇಲೆ ಅವರು ನಿಲ್ಲಿಸ್ತಾರೆ. ಎರಡೂ ಕೂಡ ಸರಿಯಾದ ವಿಧಾನನೇ. ಅವರೇನಾದ್ರೂ ಮುಂಚಿತವಾಗಿ ನಿಲ್ಸಿದ್ರೆ ನೀವು ಹೋದ್ಮೇಲೆ ಮೊದ್ಲು ಒಂದ್ ಪಾತ್ರೆನಲ್ಲಿ ಗೋಮೂತ್ರ ಮತ್ತೆ ದೇವಸ್ಥಾನದ ಅಭಿಷೇಕ ತೀರ್ಥ ಇದ್ರೆ ಅದನ್ನ ಮಿಕ್ಸ್ ಮಾಡ್ಕೊಂಡು ಅದನ್ನ ಎಲ್ಲ ವಾಸ್ಕಲ್ಗಳಿಗೂ ಒಬ್ರು ಹೋಗಿ ಪ್ರೋಕ್ಷಣೆ ಮಾಡ್ಕೊಂಡು ಬನ್ನಿ. ಮತ್ತೆ ಹೊಸ್ಲನ್ನು ಕೂಡ ಅದೇ ನೀರಲ್ಲೇ ತೊಳಿರಿ. ಆಮೇಲೆ ಚೆನ್ನಾಗಿರೋ ನೀರಿಂದ ಇನ್ನೊಂದ್ಸಲ ಹೊಸ್ಲೆಲ್ಲಾನು ತೊಳೆದು ಒಂದು ಕಪ್ನಲ್ಲಿ ಅರಿಶಿನ ಪುಡಿನ ಹಾಕೊಂಡು ಅದನ್ನ ಕಲಸ್ಕೊಳ್ಳಿ. ನೀರ್ ಹಾಕಿ ಕಲಸ್ಕೊಂಡು ನಿಮ್ಮ ಕೈ ಎಲ್ಲಿ ತನಕ ಎಟಕ್ಸುತ್ತೋ ಅಲ್ಲಿ ತನಕನೂ ಅರಿಶಿನ ಹಚ್ಕೊಂಡ್ ಬನ್ನಿ ವಾಸ್ಕಲ್ಗೆ. ಮೇಲಿಂದ ಕೆಳಗ್ ತನಕ ಎಷ್ಟು ನಿಮ್ಗೆ ಕೈ ಎಟಕ್ಸುತ್ತೋ ಅಲ್ಲಿ ತನಕ ಹಚ್ಕೊಂಡ್ ಬಂದ್ರೆ ಸಾಕು. ಮತ್ತೆ ಮೇಲ್ಭಾಗದಲ್ಲಿ ಕೂಡ ಮಧ್ಯದಲ್ಲಿ ಅರಿಶಿನ ಹಚ್ಚಿ ಕುಂಕುಮ ಇಡ್ಬೇಕು. ಅಲ್ಲಿಗೆ ಗೆಜ್ಜೆ ವಸ್ತ್ರ, ಮಾವಿನ ತೋರಣ ಎಲ್ಲಾನು ಕೂಡ ಕಟ್ಟಬೇಕು. ಮತ್ತೆ ನೀವು ತಗೊಂಡು ಹೋಗಿರುವಂತ ನವಧಾನ್ಯದ ಪೊಟ್ಣ ಗಂಟು ಅದನ್ನು ಕೂಡ ಮಧ್ಯಭಾಗಕ್ಕೆ ಕಟ್ಟಬೇಕು ಮೇಲ್ಗಡೆ. ಅಕಸ್ಮಾತ್ ಏನಾದ್ರೂ ಮೇಲೆ ಕವರ್ ಮಾಡ್ಬಿಟ್ಟಿದ್ದಾರೆ, ಕಟ್ಟಕ್ಕಾಗಲ್ಲ ಅಂದ್ರೆ ವಾಸ್ಕಲ್ನ ಬಲಭಾಗದಲ್ಲೂ ಕೂಡ ಕಟ್ಟಬಹುದು, ಏನು ತೊಂದ್ರೆ ಇಲ್ಲ. ಈ ನವಧಾನ್ಯದ ಪೊಟ್ಣ ಒಂದು 5 ದಿನ 9 ದಿನ ಇದ್ರೆ ಸಾಕು. ಆಮೇಲೆ ಬೇಕಾದ್ರೆ ಅವರೇ ಕೆಲಸ ಮಾಡುವಾಗ ಕಿತ್ತ ಹಾಕ್ಬಿಡ್ತಾರೆ ಅಥವಾ ಅದೆಲ್ಲಾದ್ರೂ ಬಿದ್ದು ಹೋಗುತ್ತೆ, ಏನು ತೊಂದ್ರೆ ಇಲ್ಲ. ಒಟ್ನಲ್ಲಿ ಒಂದು 5 ದಿನ ಅಥವಾ 9 ದಿನ ಅದು ಇರ್ಬೇಕು. ಹೊಸ್ಲಿಗೂ ಕೂಡ ಅರಿಶಿನ ಹಚ್ಚಿ, ಕುಂಕುಮ ಹಚ್ಚಿ, ರಂಗೋಲಿನ ಹಾಕಿ ಗಣಪತಿಯನ್ನ ಮಧ್ಯಭಾಗದಲ್ಲಿ ಇಡಿ. ಹೊಸ್ಲಿನ ಮಧ್ಯಭಾಗದಲ್ಲಾದ್ರೂ ಇಡ್ಬೋದು ಅಥವಾ ಸೈಡಲ್ಲಾದ್ರೂ ಇಡ್ಬೋದು. ಒಂದು ಪ್ಲೇಟು ಅಥವಾ ಒಂದೆರಡು ವೀಳ್ಯದೆಲೆ ಇದ್ರೆ ಇಟ್ಬಿಟ್ಟು ಅದ್ರ ಮೇಲೆ ಗಣಪತಿ ವಿಗ್ರಹನ ಇಡಿ. ಗಣಪತಿಗೆ ಗಂಧ, ಅರಿಶಿನ, ಕುಂಕುಮ ಎಲ್ಲ ಹಚ್ಚಿ ಗರ್ಕೆನ ಇಟ್ಟು ಹೂವಿಟ್ಟು ಅದ್ರ ಕೆಳಗಡೆ ಅಂದ್ರೆ ಹೊಸ್ಲಿನ ಕೆಳಗಡೆ ಮಧ್ಯಭಾಗದಲ್ಲಿ 2 ವೀಳ್ಯದೆಲೆ ಮೇಲೆ ಈಗ ನೀವೇನ್ ತಗೊಂಡ್ ಹೋಗಿರ್ತೀರಲ್ಲ ನವರತ್ನದ ಹರಳು, ಅದನ್ನೆಲ್ಲ ಬಿಡಿಸಿ ಅದ್ರೊಳಗಡೆ ಹಾಕ್ಬೇಕು. ಎಲೆ ವೀಳ್ಯದೆಲೆನ ಇಟ್ಟು ಅದ್ರ ಮೇಲೆ ನವರತ್ನದ ಹರಳು, ಪಂಚಲೋಹಗಳು ಮತ್ತೆ ಆ ವಾಸ್ತು ಪುರುಷ ಜೊತೆಗೆ ನೀವೇನಾದ್ರೂ ಮನೆಯಿಂದ ಚಿನ್ನ ಬೆಳ್ಳಿ ತಗೊಂಡ್ ಹೋಗಿದ್ರೆ ಅದನ್ನು ಕೂಡ ಅದ್ರಲ್ಲಿ ಹಾಕಿ. ಹಳೇದನ್ನೇ ಹಾಕ್ಬೋದು, ಏನು ತೊಂದ್ರೆ ಇಲ್ಲ.
ಬಾಡಿಗೆ ಮನೆಗಳಿಗೆಲ್ಲ ಹಾಕೋದಿಕ್ಕಾಗಲ್ಲ, ನೀವು ವಾಸ ಮಾಡುವಂಥ ಮನೆಗೆ ಮಾತ್ರ ಹಾಕ್ಬೋದಂದ್ರೆ ಖಂಡಿತ ಅದೇ ಆ ರೀತಿ ಕೂಡ ಮಾಡ್ಬೋದು. ಅಥವಾ ದೇವರ ಮನೆ ವಾಸ್ಕಲ್ಗೂ ಕೂಡ ಹಾಕ್ಬೋದು, ಏನು ತೊಂದರೆ ಇಲ್ಲ. ಮತ್ತೆ ಈ ನವರತ್ನ ದಾರುಗಳು ಅದನ್ನೆಲ್ಲ ಬಿಡಿಸಿ ಇಡಬೇಕು. ಆ ಪ್ಲಾಸ್ಟಿಕ್ ಡಬ್ಬಿ ಸಮೇತ ಇಡಕ್ಕೆ ಹೋಗಬೇಡಿ, ಅದನ್ನೆಲ್ಲ ವೀಳ್ಯದೆಲೆ ಮೇಲೆ ಬಿಡಿಸಿ ಇಡಿ. ಮತ್ತೆ ಏನಾದರೂ ನೀವು ಬೆಳ್ಳಿ ಕಾಯಿನೋ ಆ ಥರ ತೊಗೊಂಡು ಹೋಗಿದ್ರೆ ಅದನ್ನು ಕೂಡ ಅದ್ರ ಜೊತೆಗೆ ಇಟ್ಟು ನೀವು ಕೆಳಗಡೆ ಇಡಬೇಕು, ಹೊಸ್ಲಿನ ಕೆಳಗಡೆ. ಆ ನಂತರ ನೀವು ಗಣಪತಿಗೆ ಪೂಜೆ ಮಾಡಿ, ಹೊಸ್ಲಿಗೂ ಕೂಡ ಪೂಜೆ ಮಾಡಿ. ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲನೂ ಕೂಡ ಮುಂದೆ ಇಟ್ಟು ನೀವು ಅಕ್ಕಿ ಮತ್ತೆ ಕಡಲೆಕಾಳು ನೆನೆಸಿ ತೊಗೊಂಡು ಹೋಗಿರ್ತೀರಲ್ಲ, ಅದನ್ನು ಕೂಡ ಅಷ್ಟೇನೆ ಆ ವೀಳ್ಯದೆಲೆ ಮೇಲೆ ಸ್ವಲ್ಪ ಇಟ್ಬಿಟ್ಟು ಮತ್ತೆ ಆ ಕಡೆ ಈ ಕಡೆ ಹೊಸ್ಲತ್ರ ಆ ಕಡೆ ಈ ಕಡೆ ಕೆಳಗಡೆ, ಹೊಸ್ಲು ಮೇಲಲ್ಲ ಕೆಳಗಡೆ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಹೂವೆಲ್ಲ ಇಟ್ಟು ಅಲಂಕಾರ ಮಾಡಿ ನೀವು ಊದ್ಬತ್ತಿನ ಬೆಳಗಿ ಕರ್ಪೂರ ಬೆಳಗಿ ಪೂಜೆನ ಮಾಡಿಕೊಂಡು ಆ ನಂತರ ಹಾಲು ತುಪ್ಪ ಏನು ತೊಗೊಂಡು ಹೋಗಿರ್ತೀರ ಅದನ್ನು ಸ್ವಲ್ಪ ಸ್ವಲ್ಪ ಹಾಕಿ, ಒಂದು 3-3 ಡ್ರಾಪ್ ಹಾಕಿದ್ರು ಕೂಡ ಸಾಕಾಗತ್ತೆ. ಯಾರೆಲ್ಲ ಹೋಗಿದ್ದೀರೋ ಅವರೆಲ್ಲರೂ ಕೂಡ ಹಾಕಬೇಕು. ಗಣಪತಿಗೆ ನೀವು ಹಾಕಿದ್ರೆ ಅದು ಗಣಪತಿಯಿಂದ ಹರ್ಕೊಂಡು ಹೊಸ್ಲು ಮೇಲೆ ಬೀಳುತ್ತೆ. ಹೊಸ್ಲಿಂದ ನೀವು ಅದು ನವರತ್ನದ ಹರಳೆಲ್ಲ ಇಟ್ಟಿರ್ತೀರಲ್ಲ ಅದ್ರ ಮೇಲೆ ಬೀಳತ್ತೆ. ಪರವಾಗಿಲ್ಲ, ತುಂಬಾ ಹರ್ಕೊಂಡು ಹೋಗೋ ಥರ ಜಾಸ್ತಿ ಹಾಕ್ಬೇಕು ಅಂತೇನಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಸಾಕು. ಈ ರೀತಿ ಹಾಲು ತುಪ್ಪ ಎಲ್ಲ ಹಾಕಾದ್ಮೇಲೆ ಹೊಸ್ಲನ್ನ ನಮಸ್ಕಾರ ಮಾಡಿಕೊಂಡು ಆ ಗಣಪತಿಯನ್ನ ತಗೊಂಡು ಒಂದು ತಟ್ಟೆನಲ್ಲಿ ಇಟ್ಕೊಳ್ಳಿ. ಆ ವೀಳ್ಯದೆಲೆ ನವರತ್ನ ಅದೆಲ್ಲ ನೀವೇನು ಹಾಕಿದಿರಲ್ಲ ಅದನ್ನ ಹೊಸ್ಲನ್ನ ಕೆಳಗಡೆಗೆ ತಳ್ಳಬೇಕು. ಅಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಟಿರ್ತಾರೆ, ಅದ್ರ ಕೆಳಗಡೆಗೆ ತಳ್ಳಿಬಿಟ್ಟು ಅದನ್ನ ಸಿಮೆಂಟಿಂದ ಪ್ಯಾಕ್ ಮಾಡಿಸಿ. ಆಮೇಲೆ ನೀವು ಬಲಗಾಲನ್ನ ಒಳಗಡೆ ಇಟ್ಕೊಂಡು ಮನೆ ಒಳಗಡೆ ಹೋಗ್ಬೇಕು. ಯಾರೆಲ್ಲ ಜೊತೆಲಿ ಬಂದಿದ್ದೀರೋ ಅವರೆಲ್ಲರೂ ಕೂಡ ಬಲಗಾಲಿಟ್ಟು ಒಳಗಡೆ ಹೋಗಿ ದೇವ್ರ ಮನೆ ಹತ್ರನೂ ಕೂಡ ಇದೇ ರೀತಿನೇ ಪೂಜೆ ಮಾಡಬೇಕು. ಇದೇ ರೀತಿ ಪೂಜೆ ಆದ್ಮೇಲೆ ಎಲ್ಲಾ ಬಾಗಿಲುಗಳಿಗೂ ಕೂಡ ಇದೇ ರೀತಿ ಪೂಜೆ ಮಾಡ್ಕೊಂಡು ಹೋಗಿ. ನೀವೀಗ ಕೆಳಗಡೆ ಮನೆ ಬಾಡಿಗೆಗೆ ಬಿಡ್ತೀರಾ, ಮೇಲ್ಗಡೆ ನೀವು ಫಸ್ಟ್ ಫ್ಲೋರಲ್ಲಿ ನೀವು ವಾಸ ಮಾಡ್ತೀರಾ ಅಂದ್ರೆ ಮೊದಲು ನೀವಿರೋ ಮನೆಗೆ ಪೂಜೆ ಮಾಡ್ಬೇಕು ಅಂತೇನಿಲ್ಲ, ಇಡೀ ಬಿಲ್ಡಿಂಗು ನಿಮಗೆ ಸೇರಿದ್ದು. ಹಾಗಾಗಿ ಮೊದಲು ಕೆಳಗಡೆಯಿಂದ ಪೂಜೆ ಮಾಡ್ಕೊಂಡು ಮೇಲಕ್ಕೆ ಹೋಗಿ. ಈ ರೀತಿ ಎಲ್ಲಾ ಬಾಗಿಲುಗಳಿಗೂ ಪೂಜೆ ಆದ್ಮೇಲೆ ನೀವು ಅಲ್ಲಿ ಬಂದಿರೋರ್ಗೆಲ್ರಿಗೂ ಕೂಡ ನೀವು ತಗೊಂಡು ಹೋಗಿರುವಂಥ ಪ್ರಸಾದನ ಎಲ್ರಿಗೂ ಕೂಡ ಹಂಚಿ, ಜೊತೆಗೆ ಕಾರ್ಪೆಂಟರ್ ಏನಾದ್ರು ಇದ್ರೆ ಅವ್ರಿಗೆ ನಿಮ್ಮ ಶಕ್ತಿಯಾನುಸಾರ ಕಾಣಿಕೆ ಕೊಡಬೇಕಾಗತ್ತೆ. ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ಮನೆಗೆ ಬಾಗ್ಲನ್ನೋದು ತುಂಬಾ ಮುಖ್ಯ. ಅವರು ಕಷ್ಟಪಟ್ಟು ಸರಿಯಾದ ರೀತಿನಲ್ಲಿ ನಿಲ್ಸಿರ್ತಾರೆ, ಅವ್ರಿಗೂ ಕೂಡ ಖುಷಿ ಪಡಿಸೋದು ನಿಮ್ಮ ಕರ್ತವ್ಯ ಆಗಿರುತ್ತೆ. ಇದಿಷ್ಟು ವಾಸ್ಕಲ್ ಪೂಜೆ ಮಾಡುವಂಥ ವಿಧಾನ, ನಾನು ಪೂಜೆ ಮಾಡಿದಂಥ ವಿಧಾನ. ತುಂಬಾ ಗೊತ್ತಿರೋರ ಹತ್ರ ಕೇಳಿ ತಿಳ್ಕೊಂಡೇ ಪೂಜೆ ಮಾಡಿದ್ದೀನಿ. ಇನ್ನು ಮೋರ್ಡ್ ಅಥವಾ ಕಾಂಕ್ರೀಟ್ ಹಾಕುವಾಗ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?